ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಸುಮಾರು 2 ಕೋಟಿ 65 ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಮೊದಲನೇದಾಗಿ ನಾವು ನಮ್ಮ ಮುಗಬಾಳ ಗ್ರಾಮದಲ್ಲಿ, ಮೈಲಾಪುರ ಗ್ರಾಮದಲ್ಲಿ, ಎರಡು ಗ್ರಾಮದಲ್ಲಿ ಕೂಡ ಸುಮಾರು 25 ಲಕ್ಷ ರೂಪಾಯಿಗಳ CC ರಸ್ತೆ ಮತ್ತು ಕಾಂಕ್ರೀಟ್ನ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಮತ್ತು ವಿಶೇಷವಾಗಿ ಮೈಲಾಪುರ ಕೆರೆಯಲ್ಲಿ ಇವತ್ತು ನಾವೇನು KC valley ನೀರನ್ನ ತುಂಬಿಸಿ ಕೆರೆಯಲ್ಲೆಲ್ಲ ಪೂರ್ತಿ ನೀರಿದೆ, ಆ ಕೆರೆಯಲ್ಲಿರ್ತಕ್ಕಂಥ ಶೇಖರಣೆ ಆಗಿರ್ತಕ್ಕಂಥ ನೀರನ್ನ ಬಳಸ್ಕೊಂಡು ಅಲ್ಲಿ ಕಯಾಕಿಂಗ್ ಕ್ಲಬ್ ಅಂತ, ಬ್ಯಾಂಗ್ಳೂರ್ ಕಯಾಕಿಂಗ್ ಕ್ಲಬ್ ಅಂತ ಮಾಡಿ ಕ್ರೀಡಾಪಟುಗಳಿಗೆ ಮುಗಬಾಳ ಕೆರೆ ಅಲ್ಲ, ಮುಗಬಾಳ ಕೆರೆಯಲ್ಲಿ ಇವತ್ತೇನು ನಮ್ಮ ಕ್ರೀಡಾಪಟುಗಳಿಗೆಲ್ಲ ಕೂಡ ಅನುಕೂಲ ಆಗಲಿ ಅಂತೇಳಿ ಮುಗಬಾಳ ಕೆರೆಯಲ್ಲಿ ಇವತ್ತು ಬ್ಯಾಂಗ್ಳೂರ್ ಕಯಾಕಿಂಗ್ ಕ್ಲಬ್ನ ಒಂದು ಉದ್ಘಾಟನೆ ಕೂಡ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸುಮಾರೊಂದು 25 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ, ಪೂಜಾರಾಮನಹಳ್ಳಿ ಗ್ರಾಮದಲ್ಲಿ ಸುಮಾರೊಂದು 25 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ ಮತ್ತು ಇಂಜಿನಹಳ್ಳಿ ಗ್ರಾಮದಲ್ಲಿ ಸುಮಾರು ದಿನಗಳಿಂದ ಬೇಡಿಕೆ ಇತ್ತು, ಊರಿನ ಹೊರಭಾಗಗಳಲ್ಲಿ ಏನು ಬೆಳ್ಕೊಂಡು ಬಂದಿತ್ತು ಅಲ್ಲಿ ಒಂದು 20 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ, ಅರಳೂರಲ್ಲಿ ಸುಮಾರೊಂದು 20 ಲಕ್ಷ ರೂಪಾಯಿ ಮತ್ತು ನಮ್ಮ ಜಡಿಗೇನಹಳ್ಳಿ ಹೋಬಳಿಯ ಹೆಡ್ ಕ್ವಾರ್ಟರ್ ಆಗಿರ್ತಕ್ಕಂಥ ಜಡಿಗೇನಹಳ್ಳಿ ಗ್ರಾಮದಲ್ಲಿ ಒಂದು 25 ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ಮತ್ತು ವಿಶೇಷವಾಗಿ ನಮ್ಮ ಕಟ್ಕೆನಹಳ್ಳಿ ಗ್ರಾಮದಲ್ಲಿ ಏನಿವತ್ತು ನಮ್ಮ ಬೌಂಡ್ರಿಯಿಂದ ಹಿಡಿದು ಊರೊಳಗಿರೋ ರಸ್ತೆ ಇದೆ, 3.75 ಮೀಟ್ರ್ ಇತ್ತು, ಸಾಕಷ್ಟು ಆಕ್ಸಿಡೆಂಟ್ಗಳಾಗಿ ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇತ್ತು ಅಂತೇಳಿ ಮನವಿ ಮಾಡಿಕೊಟ್ಟು ರೋಡ್ನ ಅಗಲ 5.5 ಮೀಟ್ರ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದರು. PW ಇಲಾಖೆ ವತಿಯಿಂದ ಸುಮಾರು ಒಂದು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೌಂಡ್ರಿಯಲ್ಲಿರ್ತಕ್ಕಂಥ ಹೈವೇಯಿಂದ ಹಿಡಿದು ಮಾಲೂರು ರೋಡಿಂದ ಹಿಡಿದು ಊರೊಳಗೆ ಕಟ್ಕೆನಹಳ್ಳಿ ಊರೊಳಗವರೆಗೂ ಕೂಡ ಸುಮಾರು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 5.5 ಮೀಟರ್ ಅಗಲದ ರೋಡಿನ ಕಾಮಗಾರಿ ಮಾಡಿ ಒಟ್ಟಾರೆ ಇವತ್ತು 2 ಕೋಟಿ 65 ಲಕ್ಷ ರೂಪಾಯಿಗಳ ಕಾಮಗಾರಿಗಳನ್ನ ಇವತ್ತು ನಾವು ಈ ಒಂದು ಹೋಬಳಿಯಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಮತ್ತು ಬೊಮ್ಮನಬಂಡೆ ಸ್ಕೂಲಲ್ಲಿ ಕೂಡ ಇವತ್ತು ಶಾಲೆಯ ಒಂದು ಉದ್ಘಾಟನೆ ಕಾರ್ಯಕ್ರಮ ಇದೆ. ನೂತನವಾಗಿ ಒಂದು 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 ಕಟ್ಟಡನ ನಾವು ವಿವೇಕ ಯೋಜನೆ ಅಡಿಯಲ್ಲಿ ಮತ್ತು CSR ಅಲ್ಲಿ ಸುಮಾರು 2 ಕೊಠಡಿಗಳನ್ನ ಇವತ್ತು ಸುರೇಶ್ ಅಣ್ಣವರು ವೈಯಕ್ತಿಕವಾಗಿ ಮತ್ತು CSR ಜೊತೆ ಇನ್ನೂ 2 ಕೊಠಡಿ ಕೊಟ್ಟು ಸುಮಾರು 3 ಕೊಠಡಿಗಳ ಉದ್ಘಾಟನೆ ಕೂಡ ಅಲ್ಲಿ ಬೊಮ್ಮನಬಂಡೆ ಗ್ರಾಮದಲ್ಲಿದೆ.